ಜಂಗಮಕೋಟೆ ರೈತರಿಂದ ಫಲವತ್ತತೆಯ ಪ್ರಮಾಣ ಪತ್ರ ಪ್ರದರ್ಶನ, ಕೆಐಎಡಿಬಿಗೆ ಜಮೀನು ನೀಡದಿರಲು ಅಚಲ ನಿರ್ಧಾರ. ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿ ಹದಿಮೂರು ಹಳ್ಳಿಗಳ ವ್ಯಾಪ್ತಿಯಲ್ಲಿ ಕೈಗಾರಿಕಾ ಸ್ಥಾಪನೆ ಉದ್ದೇಶಕ್ಕಾಗಿ ಕೆಐಎಡಿಬಿಯು ಜಮೀನು ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿದ್ದು, ಯಾವುದೇ ಕಾರಣಕ್ಕೂ ಜಮೀನನ್ನು ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ. ಜೀವವನ್ನ ಕೊಡ್ತೇವೆ ಹೊರತು ಜಮೀನನ್ನು ಮಾತ್ರ ಬಿಡಲ್ಲ ಅಂತ ಕೆಐಎಡಿಬಿ ಭೂ ಹೋರಾಟ ಸಮಿತಿಯ ಮುಖ್ಯಸ್ಥ ತಾದೂರು ಮಂಜುನಾಥ್ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಕ್ರಾಸ್ನಲ್ಲಿ ಕೆಐಎಡಿಬಿಯು ಸ್ವಾಧೀನಪಡಿಸಿಕೊಳ್ಳಲು ಮುಂದಾದ ಪ್ರದೇಶದ ರೈತರು ಫಲವತ್ತಾದ ಭೂಮಿಯನ್ನು ಕೈಗಾರಿಕೆಗಳ ಸ್ಥಾಪನೆಗಾಗಿ ವಶಪಡಿಸಿಕೊಳ್ಳಲು ಮುಂದಾಗಿದ್ದನ್ನು ವಿರೋಧಿಸಿ ಕೃಷಿ ಇಲಾಖೆಯಿಂದ ಪಡೆದ ಫಲವತ್ತತೆಯ ಪ್ರಮಾಣ ಪತ್ರವನ್ನು ಪ್ರದರ್ಶಿಸಿ ಪ್ರತಿಭಟಿಸಿದರು. ಈ ವೇಳೆ ಮಾತನಾಡಿದ ರೈತ ಸಂಘದ ತಾಲೂಕು ಅಧ್ಯಕ್ಷ ತಾದೂರು ಮಂಜುನಾಥ್, ಈ ಭಾಗದ ಕೆಲ ಏಜೆಂಟರು, ದಲ್ಲಾಳಿಗಳು ಕೆಐಎಡಿಬಿಯು ಆಯುಕ್ತರು ಹಾಗೂ ಭೂಸ್ವಾಧೀನ ವಿಶೇಷ ಜಿಲ್ಲಾಧಿಕಾರಿಗಳನ್ನ ಇತ್ತೀಚೆಗೆ ಭೇಟಿ ಮಾಡಿ ನಾವು ಜಮೀನನ್ನ ನೀಡಲು ಸಿದ್ಧರಿದ್ದೇವೆ ಅಂತ ಮನವಿ ಮಾಡಿದ್ದಾರೆ. ಈ ಭಾಗದ ಶೇಕಡ ತೊಂಬತ್ತರಷ್ಟು ರೈತರು ಕೆಐಎಡಿಬಿಗೆ ಭೂಮಿ ಬಿಟ್ಕೊಡಲ್ಲ ಅಂತ ಬರಹ ರೂಪದಲ್ಲಿ ಸರ್ಕಾರಕ್ಕೆ ಪತ್ರ ಬರೆದುಕೊಟ್ಟಿದ್ದೇವೆ. ಆದರೆ ನಿನ್ನೆ ಅಧಿಕಾರಿಗಳನ್ನು ಭೇಟಿ ಮಾಡಿದ ತಂಡವು ಶೇಕಡ ತೊಂಬತ್ತರಷ್ಟು ಮಂದಿ ಭೂಮಿಯನ್ನು ಬಿಟ್ಕೊಡೋದಾಗಿ ಸುಳ್ಳು ಮಾಹಿತಿ ಕೊಟ್ಟಿದೆ. ಇದು ಅಧಿಕಾರಿಗಳನ್ನ, ಸಚಿವರನ್ನ ದಿಕ್ಕು ತಪ್ಪಿಸುವ ಹುನ್ನಾರವಾಗಿದೆ. ಜೊತೆಗೆ ಈ ಭಾಗದ ರೈತರ ಒಗ್ಗಟ್ಟನ್ನು ಮುರಿಯುವ ಕುತಂತ್ರವೂ ಆಗಿದೆ. ಆದರೆ ಅದು ಕನಸಲು ಸಾಧ್ಯವಾಗದ ಮಾತು. ನಮ್ಮ ಒಗ್ಗಟ್ಟನ್ನು ಮುರಿಯಲು ಸಾಧ್ಯವಿಲ್ಲ, ನಮ್ಮಿಂದ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಕೂಡ ಸಾಧ್ಯವಿಲ್ಲ ಅಂದ್ರು. ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರನ್ನ ನಾವು ಕಳೆದ ಮೂರು ತಿಂಗಳ ಹಿಂದೆ ಭೇಟಿ ಮಾಡಿದಾಗ ಜಂಗಮಕೋಟೆ ಕ್ರಾಸ್ನಲ್ಲಿ ಎಲ್ಲ ರೈತರನ್ನ ಸಭೆ ಸೇರಿಸಿ ಚರ್ಚಿಸಿ ಬಹುಪಾಲು ರೈತರು ಜಮೀನು ಕೊಡಲು ಒಪ್ಪಿದ್ರೆ ಮಾತ್ರವೇ ಕೆಐಎಡಿಬಿಗೆ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಮುಂದುವರಿಸುತ್ತೇವೆ, ರೈತರು ಒಪ್ಪದಿದ್ದಲ್ಲಿ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಕೈಬಿಡುತ್ತೇವೆ ಅಂತ ಭರವಸೆ ಕೊಟ್ಟಿದ್ರು. ಆದರೆ ಇದುವರೆಗೂ ರೈತರ ಸಭೆ ಕರೆದು ಚರ್ಚಿಸಿ ಅಭಿಪ್ರಾಯ ಸಂಗ್ರಹಿಸುವ ಕೆಲಸ ಆಗಲಿಲ್ಲ. ಆದರೆ ಕೆಲವರನ್ನ ಕರೆಸಿಕೊಂಡು ಒಪ್ಪಿಗೆ ಪತ್ರವನ್ನು ಪಡೆದುಕೊಳ್ಳುವಂತ ಕೆಲಸ ಒಳಗೊಳಗೆ ನಡೀತಾ ಇದೆ. ರೈತರ ಒಗ್ಗಟ್ಟನ್ನ ಹೊಡೆದು ಆಳುವಂತ ನೀತಿಯನ್ನ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮಾಡ್ತಿದ್ದಾರೆ ಅಂತ ದೂರಿದ್ರು. ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದಂತೆ ಜಂಗಮಕೋಟೆ ಕ್ರಾಸ್ನಲ್ಲಿ ರೈತರೆಲ್ಲರನ್ನ ಸೇರಿಸಿ ಚರ್ಚಿಸಿ ಅಭಿಪ್ರಾಯ ಸಂಗ್ರಹಿಸಬೇಕು. ಹೆಚ್ಚು ರೈತರು ಜಮೀನನ್ನ ನೀಡಲು ಒಪ್ಪೋದಾದ್ರೆ ಸ್ವಾಧೀನ ಪ್ರಕ್ರಿಯೆಗೆ ನಮ್ದೇನು ತಕರಾರಿಲ್ಲ, ಒಪ್ಪದಿದ್ರೆ ಸ್ವಾಧೀನ ಪ್ರಕ್ರಿಯೆಯನ್ನ ಕೈ ಬಿಡಬೇಕು ಅಂತ ಆಗ್ರಹಿಸಿದ್ರು. ನಡುಪಿನಾಯಕನಹಳ್ಳಿ ಅಜಿತ್ ಕುಮಾರ್, ದೇವರಾಜ್, ಶಾಂತಕುಮಾರ್, ಹೊಂಬೇಗೌಡ, ಹೆಣ್ಣಂಗೂರು ಅಶ್ವತ್ಥನಾರಾಯಣಗೌಡ, ಮಂಜುನಾಥ್, ದೊಡ್ಡಗುಮ್ಮಣ್ಣ, ಬಸವಾಪಟ್ಟಣ ನಂಜುಂಡಪ್ಪ, ರಾಘವೇಂದ್ರ, ಲೋಕೇಶ್, ತಾದೂರು ಮೋಹನ್, ಹಿರೇಬಲ್ಲ ಕೃಷ್ಣಮೂರ್ತಿ ಇನ್ನಿತರರು ಭಾಗವಹಿಸಿದ್ರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಇಲ್ಲಿ ಸೇರಿರೋ ನಮ್ಮ ರೈತರು, ರೈತರ ಅನ್ನದಾತರು, ನಮ್ಮ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿ ಹದಿಮೂರಳ್ಳಿ ಏನಿದೆಯೋ ಅದು ಕೆ ಬಿ ಡಿ ಅಕ್ವೇಷನ್ ಬಗ್ಗೆ ನಾವು ಸೇರಿದ್ದೀವಿ. ಈಗಾಗಲೇ ನಾವು ಬೇಕಾದಷ್ಟು ಡಿ ಸಿ ಆಫೀಸಲ್ಲಿ ಸ್ಟ್ರೈಕ್ ಮಾಡಿದ್ದೀರಿ, ಅಲ್ಲಿ ನಮಗೇನು ಸ್ಪಂದನೆ ಸಿಕ್ಕಲಿಲ್ಲ. ಕೀಡಂ ಪಾರ್ಕ್ ಬೆಂಗಳೂರು ಅಲ್ಲಿ ಸಹ ಸ್ಟ್ರೈಕ್ ಮಾಡಿದ್ರಿ. ಅಲ್ಲಿ ಇದೇ ಸಚಿವರಾದಂಥ ಪಾಟೀಲ್ ಅವರು ನಮ್ಮ ಕೈ ಬರವಣಿಗೆಯಲ್ಲಿ ಕೊಟ್ಟಿದ್ದಾರೆ, ನಾವು ನಿಮಗೆ ಉಳಿಸ್ಕೊಡ್ತೀರಿ, ನಾವು ನಿಮಗೆ ಅಕ್ವೇಷನ್ ಮಾಡಲ್ಲ ಅಂತ ಹೇಳ್ಬಿಟ್ಟು.
ಅದನ್ನು ಸಹ ಅವರು ಇನ್ನೂ ಪರಿಗಣನೆ ಮಾಡಲ್ಲ. ಮತ್ತು ನಮ್ಮ ಕ್ರಾಸಲ್ಲಿ ಸಹ ಅಕ್ವೇಷನ್ ಮಾಡೋದಕ್ಕೆ ಅಬ್ಜೆಕ್ಷನ್ ಮಾಡೋಕೆ ಹೋದ್ರೆ ನಮ್ಮ ಕ್ರಾಸಲ್ಲಿ ನಮ್ಮನ್ನ ನಿಲ್ಲಿಸಿ ಬಸ್ಸುಗಳು ಬೆಂಗಳೂರಿಗೆ ಹೋಗಿ ಬಿಡಲಿಲ್ಲ, ಇಲ್ಲೇ ಸ್ಟಾಪ್ ಮಾಡಿಬಿಟ್ರು. ಆ ಒಂದು ಸ್ಟ್ರೈಕ್ ಮಾಡಿದ್ರಿ. ಮತ್ತೆ ಡಿ ಸಿ ಎರಡನೇ ಸಲ ಡಿ ಸಿ ಆಫೀಸಲ್ಲಿ ಮಾಡಿದ್ರಿ. ಏನು ಮಾಡಿದ್ರು ಸರ್ಕಾರ ಇದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಅದು ಯಾಕೆ ಕೊಡ್ತಾ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಕೆಲವರು ನಮ್ಮ ರೈತರೇ ಕೆಲವರು ಹೋಗಿ ನಾವು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ರೈತರು ಕೆಲವರು ಪಿ ಎಸ್ ಎಲ್ ಕಂಪ್ನಿಯವರು ಅಲ್ದವರು ಪಾಣಿ ಇಲ್ದಂಥವ್ರು ಸಹ ಹೋಗಿ ನಾವು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಪಾಣಿ ಇರೋರು ಯಾರು ಸಹ ನಾವು ಇವತ್ತು ಜಮೀನು ಕೊಡೋಲ್ಲ ಅಂತೇಳಿ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದೀರಿ. ಆದ್ರೆ ಕೆಲವರು ಮಾತ್ರ ಹೋಗಿ ನಾವು ಕೊಡ್ತೀರಿ, ನೋಟಿಸ್ ಕಳಿಸಿ ನಾವು ಕೊಡ್ತೀರಿ, ಎಂಬತ್ತು ಪರ್ಸೆಂಟ್ ಕೊಡ್ತೀವಿ ಸುಳ್ಳು ಹೇಳ್ತಾರೆ. ಅದೆಲ್ಲ ನಾವು ಇರೋ ತೊಂಬತ್ತು ಪರ್ಸೆಂಟು. ಅವರೆಲ್ಲ ಬೆಳ್ಳಣಿಗೆ ಎಷ್ಟು ಒಂದು ಒಂದು ಹತ್ತು ಪರ್ಸೆಂಟ್ ಕೊಡೋದಷ್ಟೇ, ಅದ್ರ ಮೇಲೆ ಕೊಡೋಲ್ಲ ಅವ್ರು. ರೈತರು ಯಾರು ಅವ್ರು ಕೊಡ್ತೀವಿ ಅಂತ ಹೇಳ್ತಾರೆ. ನಾವು ಎಂಬತ್ತೊಂಬತ್ತು ಪರ್ಸೆಂಟ್ ನಾವು ರೈತರು ಯಾವುದೇ ಕಾರಣಕ್ಕೂ ನಾವು ಜಮೀನು ಕೊಡೋದಿಲ್ಲ. ಅದನ್ನ ಸ್ಟ್ರೈಕ್ ಮಾಡ್ತಾನೆ ಇದ್ದೀರಿ, ಅದನ್ನ ಸರ್ಕಾರ ಪರಿಗಣಿಸ್ತಾ ಇಲ್ಲ. ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಸುಧಾಕರ್ ಅವರು ನಾವು ಜಂಕೋಟೆ ಕ್ರಾಸಲ್ಲಿ ಬಂದು ಇಲ್ಲೇ ಒಂದು ಸಭೆ ಕರೆದು ಇಲ್ಲೇ ನಾವೊಂದು ರೈತರ ಕರೆದು ನಾವು ಸಭೆ ಮಾಡ್ತಿರೋದು, ಇದುವರೆಗೂ ಸಭೆ ಮಾಡಲೇ ಇಲ್ಲ. ಅದೇ ಏನಂತ ಅರ್ಥ ಆಗಿಲ್ಲ. ಒಂದ್ಸತಿ ನಾವು ಡೇಟ್ ಕೊಟ್ಟಿದ್ರು, ಆ ಟೈಮಲ್ಲಿ ಎಲೆಕ್ಷನ್ ಬಂತು, ಆಗ ಅದನ್ನ ಮುಂದಕ್ಕೆ ಹಾಕಿದ್ರು. ಮತ್ತೆ ಎಲೆಕ್ಷನ್ ಎರಡು ತಿಂಗಳಾಯ್ತು, ಇದುವರೆಗೂ ನಮಗೆ ಉಸ್ತುವಾರಿ ಸಚಿವರಾದ ಸುಧಾಕರ್ ನಮ್ಗಿನ್ನ ಟೈಮ್ ಕೊಡಲಿಲ್ಲ. ನಮ್ಮ ಕ್ರಾಸಲ್ಲೇ ಬಂದು ಒಂದು ಸಭೆ ಮಾಡಲಿ, ಆಗ ರೈತರು ಏನಂತ ಅವ್ರಿಗೆ ಗೊತ್ತಾಗ್ತದೆ, ರೈತರ ಕಷ್ಟ ಏನು ಗೊತ್ತಾಗ್ತದೆ. ನಾವು ರೈತರು ತೊಂಬತ್ತು ಪರ್ಸೆಂಟ್ ನಾವು ಯಾವ ಕಾರಣಕ್ಕೂ ಕೊಡೋದಿಲ್ಲ ಕೊಡೋದಿಲ್ಲ. ನಿನ್ನೆ ಯಾರೋ ಹೋಗಿ ನಾವು ಕೊಡ್ತೀವಿ ಅಂತ ಹೋಗಿದ್ದಾರೆ. ಅಲ್ಲಿ ಉಸ್ತುವಾರಿ ಇವ್ರ ಹತ್ರ ಹೋಗ್ಬಿಟ್ಟು ಪರಮೇಶು ಮತ್ತೆ ಬಂಡ್ ಭಂಡಾರಿ ಆ ಆಫೀಸಲ್ಲಿ ಹೋಗ್ಬಿಟ್ಟು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿ ಹೋಗಿರತಕ್ಕಂಥವ್ರು ಒಂದು ಇಬ್ಬರು ಇರ್ಬೋದು ರೈತರು, ಇನ್ಯಾರು ಹೋಗಿರೋ ರೈತರೇ ಅಲ್ಲ. ಪಕ್ಕದಲ್ಲಿ ಹೋಗಿರೋಂಥವ್ರು ಕೆಟ್ಟದಾಗಿ ಮಾತಾಡೋದು ಬೇಡ, ಅವರು ನಮ್ಮ ರೈ ಹೋಗಿ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಅವ್ರು ಕೊಡೋದವ್ರಿಲ್ಲ. ರೈತರು ಒಂದು ಇಬ್ಬರು ಹೋಗಿದ್ದಾರೆ ಅಷ್ಟೇ ಕೊಡ್ತೀವಿ ಬಿಟ್ಟು. ಅದು ತಪ್ಪು ತಪ್ಪು ಮಾಹಿತಿ ನೀವು ನೋಟಿಸ್ ಕಳಿಸ್ತೀರಿ. ಅಲ್ಲೊಬ್ಬನ ಹೇಳ್ತಾ ಇದ್ದಾನೆ, ಎಣ್ಣಂಗೂರು ಮತ್ತು ನೋಟಿಸ್ ಕೊಟ್ಟಿಲ್ಲ, ಅವ್ರು ಪಶ್ಚಾತ್ತಾಪ ಪಡ್ತಾರೆ ನೋಟಿಸ್ ಕಳಿಸಿದ್ದಕ್ಕೆ ಅಂತ ಅಲ್ಲಿ ಅಲ್ಲಿ ಆಫೀಸಲ್ಲಿ ಹೇಳ್ತಾ ಇದ್ದಾರೆ. ಅದೆಲ್ಲ ಸುಳ್ಳು. ಈ ತರ ಹೇಳಿ ನಮ್ಮ ರೈತರನ್ನ ಮೋಸ ಮಾಡೋದಕ್ಕೆ ಅವ್ರು ಹೋಗ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಾವು ನಾವೇನು ಅಂದಾತಿರಿದ್ರು ನಾವು ಯಾವ ಕಾರಣಕ್ಕೂ ನಾವು ಜಮೀನನ್ನು ಕೊಡೋದಿಲ್ಲ. ನಮ್ಗೆ ದುಡ್ಡು ಅವಶ್ಯಕತೆ ಇಲ್ಲ. ಇದೇ ದುಡ್ಡು ಮುಂದೆ ನಾವು ಬೆಳ್ಕೊಂತಿರ್ಬೇಕಂತ ಇದು ಡಬಲ್ ಮೂರು ವರ್ಷ ಆಗ್ತದೆ. ಆದ್ರೆ ಈ ಕಾಲದಲ್ಲಿ ಈ ಫಲವತ್ತಾದ ಭೂಮಿನ ನಾವು ಕೊಟ್ರೆ ನಾವೆಲ್ಲಿ ಮುಂದೆ ಹೋಗ್ಬೇಕು, ಕಷ್ಟ ಆಗ್ತದೆ. ಅದನ್ನ ರೈತರು ನಾವು ಉಳಿಲೇಬೇಕು. ನಮ್ಮ ಸರ್ಕಲ್ ನಾವು ಏನು ನಾವು ನಾವು ಹದಿಮೂರು ಹಳ್ಳಿ ಇದೆಯಾ, ಹದಿಮೂರು ಹಳ್ಳಿ ನಾವು ಸಹ ಯಾರು ಕೊಡೋದಿಲ್ಲ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಉಸ್ತುವಾರಿ ಮಿನಿಸ್ಟ್ರು ಬಂದಿದ್ರು, ಆಗ ನಾವು ಮಾತಾಡಿದ್ರಿ. ಅಲ್ಲಿ ಕೊಡ್ತೀನಿ ಅಂತ ಹೇಳೋದೇ ಇಲ್ಲ, ಎಲ್ಲ ಹೋಗಿದ್ದವ್ರು ನಾವು ಜಮೀನು ಕೊಡೋದೇ ಇಲ್ಲ ಕಡ್ಡಾಯವಾಗಿ ಹೇಳಿದ್ರು. ಆಗ ಏನ್ ಹೇಳಿದ್ರು ಶಾಸಕರು ಹೇಳಿದ್ರು, ಅಪ್ಪ ನಾನು ಮಾಡಬೇಡ ಅಂತ ಹೇಳೋದಿಲ್ಲ, ಮಾಡು ಅಂತ ಹೇಳಲ್ಲ. ಶಾಸಕರು ಏನ್ ಹೇಳಿದ್ರು ಅಂತ ಇದು ಉಸ್ತುವಾರಿ ಸಚಿವರ ಮೇಲೆ ಹಾಕ್ಬಿಟ್ರು ಅವ್ರು. ಅವ್ರು ಏನ್ ಹೇಳಿದ್ರು ನಡೀತಿದೆ, ನಮ್ದೇನಿಲ್ಲ ಅಂತ ಹೇಳ್ಬಿಟ್ರು. ಯಾರು ನಮ್ಮ ರವಿಕುಮಾರ್ ಶಾಸಕರು ಹಂಗೆ ಹೇಳಿದ್ರು, ಮಾತು ಕೊಟ್ರು ಅವರು.
ವಿರೂಪಾಕ್ಷ ಜಮೀನು ನೋಟಿಸ್ ಬಂದಿಲ್ಲ ಅಂತ ಪಶ್ಚಾತ್ತಾಪ ಪಡ್ತಾರೆ. ಯಾರೋ ನೋಟಿಸ್ ಬಂದಿಲ್ಲ ಅಂತ ಪಶ್ಚಾತ್ತಾಪ ಪಡ್ತಾರೆ ಯಾರು ಅಂತೇಳಿ ಅವ್ರು ಇದು ಮಾಡ್ಲಿ, ಯಾರ ಹತ್ರ ಕರ್ಸ್ಲಿ, ನಾವು ಬೇಡ ಅಂತ ಹೇಳಲ್ಲ. ಈಗ ನಾವು ಇಲ್ಲಿರೋರೆಲ್ಲ ರೈತರು, ನಿಜವಾದ ಅವ್ರು ಹೇಳಿದ್ರಲ್ಲ ನಾವು ಪಾಣಿ ನಂಬರ್ ಕೊಟ್ಬಿಟ್ಟಿದ್ರಿ, ನಾವು ನಿಜವಾದ ರೈತರು ನಾವು ಅಂತ ಹೇಳ್ತಾ ಇದ್ರಲ್ಲ. ಈಗ ಬಂದು ಇಲ್ಲಿ ಯಾರೋ ಸರ್ವೆ ನಂಬರ್ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಜಮೀನು ಇದ್ದಾರೆ ಅಂತೆಲ್ಲ ಗೊತ್ತಿರೋಂಥದ್ದೇ. ಆದ್ರಿಂದ ನಾವು ಹೇಳ್ತಾ ಇರೋದು ಮಹೇಶ ಅವ್ರು ಮಹೇಶ್ ಅವ್ರಿಗೆ ಹೇಳ್ತಾ ಇದ್ರೆ ನಾವು ಅವ್ರು ಮಹೇಶ್ ಏನೋ ಇವರೆಲ್ಲ ನೀವು ಬಂದಿದ್ದೀರಿ, ನಾವು ಕೊಡಲ್ಲ ಅಂತ ಹೇಳಿದಾರೆ ಅಂತ ಹೇಳಿ ಕೊಡೋಕೆ ಬಂದಿದ್ರೆ ಖುಷಿ ಪಡ್ತಿದ್ರು ಅಂತ ಹೇಳಿದ್ರಲ್ಲ. ಈಗ ಇಲ್ಲಿ ಇದ್ದಾರೆ ರೈತರು, ನಿಜವಾದ ರೈತರು ಯಾರಂತ ಅವ್ರಿಗೆ ಗೊತ್ತಾದ ಬಂದು ಸೀದಾ ಖುದ್ದಾ ಬಂದು ಹಳ್ಳಿಗಳಿಗೆ ಬಂದು ಅವರೇ ಪರಿಗಣನೆ ಮಾಡಲಿ, ಪ್ರತಿಯೊಬ್ಬ ರೈತರು ಅವರೇ ಕೇಳಲಿ, ಕೇಳಿಬಿಟ್ಟು ಯಾವುದೇ ರೀತಿಯಾದ ಮಾಹಿತಿ ತಗೊಂಡು ಯಾರು ಕೊಡ್ತಾರಾ ಯಾರು ಕೊಡಲ್ಲ ಅಂತ ಹೇಳ್ತಾ ಇದಾರೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಸುಮ್ ಸುಮ್ಗಾದ್ರು ಕೊಡ್ತಾ ಕೊಡ್ತೀರ ಅಂತ ಹೇಳ್ತಾ ಇದ್ದಾರೆ, ಸುಮ್ ಸುಮ್ಗೆ ಇದು ಮಾಡ್ತಾ ಇದ್ದಾರೆ. ನಾವು ನೋಟಿಸ್ ಕೊಡ ಕೊಡಬೇಡ ಅಂತ ಹೇಳಿದ್ರಿ, ಕೊಡಲ್ಲ ಅಂತ ಹೇಳಿದ್ರು. ಸಭೆ ಸೇರೋವರ್ಗೂ ಅವರು ಸಭೆ ಸೇರಿ ನಾವು ಖುದ್ದಾಗಿ ಸಭೆ ಮಾಡಿನೇ ಕೊಡ್ತೀರಿ ಅಂತ ಹೇಳಿದ್ದಾರೆ ನೋಟಿಸ್. ಆ ಸಭೆ ಮಾಡ್ಲಿ, ಅವರು ಸಭೆ ಮಾಡಿ ಜನಗಳ ಅಭಿಪ್ರಾಯ ತಗೊಂಡು ಆಮೇಲೆ ಮುಂದಿನ ಕಾರ್ಯಕ್ರಮ ಅವ್ರು ಮಾಡ್ಲಿ. ಆ ಎಂಬತ್ತು ಪರ್ಸೆಂಟ್ ಕೊಡ್ತಾರೋ ಇಲ್ಲ ಎಂಬತ್ತು ಪರ್ಸೆಂಟ್ ಕೊಡಲ್ಲ ಅಂತ ಅವ್ರಿಗೆ ಗೊತ್ತಾಗ್ತದ ಮಾಹಿತಿ. ಸುಮ್ ಸುಮ್ಗೆ ಯಾರು ಹೇಳಿದ್ರು ಎಂಬತ್ತು ಪರ್ಸೆಂಟ್ ಕೊಡ್ತಾರಾ ಇಪ್ಪತ್ತು ಪರ್ಸೆಂಟ್ ಕೊಡಲ್ಲ ಅಂತ ಹೇಳಿದ್ರೆ ಎಣ್ಣಗುರ ನಾಲ್ಕೇ ಜನ ಅಂತ, ಇಲ್ಲಿ ಎಣ್ಣಗುರ ಎಷ್ಟು ಜನ ಇದ್ದಾರೆ ಕೇಳಿ ಅವರು. ನೋಟಿಸ್ ತಗೊಂಡ್ರೆ ನಾಲ್ಕೇ ಜನ ಅಂತ ಹೇಳ್ತಿದ್ದಾರೆ, ಇಲ್ಲಿ ಎಷ್ಟು ಜನ ಇದ್ದಾರೆ ನೋಡ್ಲಿ ಎಣ್ಣಂಗುರು. ಸುಮ್ಮನೆ ಬಾಯಿ ಮಾತಲ್ಲಿ ಯಾರೋ ಒಬ್ನು ಹೇಳ್ತಾ ಇದ್ದಾನೆ, ಆದ್ರೆ ಅವ್ನು ನಿಜವಾದ ರೈತನೇ ಅಲ್ಲ ನನ್ನ ಲೆಕ್ಕದಲ್ಲಿ. ಅನ್ನದಾತನಾದ್ರೆ ಯಾವತ್ತೂ ಅಷ್ಟೇ, ನಾವು ಅನ್ನದ ಅನ್ನ ಬೆಳೆಯೋದನ್ನ ಹಾಳು ಮಾಡೋಣಲ್ಲ, ತಿನ್ನೋ ಅನ್ನಕ್ಕ ತಿನ್ನೋ ಅನ್ನಕ್ಕೆ ಮಣ್ಣಾಕೋಣ ಜನ ಹೇಳೋದು ಅವರು. ಆದ್ರಿಂದ ನಾವು ಹೇಳೋದಿಷ್ಟೇ, ನಾವು ಯಾವುದೇ ಕಾರಣಕ್ಕೂ ನಮ್ಮ ಜಮೀನನ್ನು ಅವ್ರು ಕೊಡೋದಿಲ್ಲ. ನಾವು ರೈತರಾಗಿ ನಾವು ಬೆಳೆಯೋಕೆ ನಾವು ಇದ್ದಿದ್ರಿ, ನಾವು ಯಾವುದೇ ರೀತಿಯ ಕಂಪನಿ ಆಗಲಿ ಯಾವುದೇ ಬಿಲ್ಡಿಂಗ್ ಆಗಲಿ ನಮ್ಗೆ ಅವಶ್ಯಕತೆ ಇಲ್ಲ. ಪ್ರಾಣ ಬೇಕಾದ್ರೆ ಕೊಟ್ಟೆವು, ನಾವು ಜಮೀನು ಮಾತ್ರ ಕೊಡೋದಿಲ್ಲ. ಇದು ನಮ್ಮ ನಿಜವಾದ ರೈತರು ಇದು.
ಈ ದಿವಸ ನಾವು ಜಂಕೋಟೆ ಹೋಬಳಿ ಏನು ನಮ್ಮ ಕೆ ಡಿ ಬಿ ಅವರು ಭೂಮಿನ ಅಕ್ವರೇಷನ್ ಮಾಡಕ್ಕೆ ಹೊರಟಿದಾರಲ್ಲ, ಆ ಭಾಗದ ರೈತರು ನಾವು ಇಲ್ಲೆಲ್ಲ ಸೇರಿ ಒಂದು ಸಭೆ ಮಾಡ್ತಾ ಇದ್ದೀವಿ, ಮಾಡಿದ್ವಿ. ಸಭೆ ಎಲ್ಲ ಮುಗಿತು. ಈಗ ಇಂಥ ಒಂದು ಆ, ಒಂದು ವಿಷಯಗಳನ್ನ ನೀವು ಅಂದರೆ ಮಾಧ್ಯಮ ಮಿತ್ರರು ಪ್ರಸಾರ ಮಾಡಕ್ಕೆ ಬಂದಿರೋದ್ರಿಂದ ನಿಮಗೆ ಈ ಒಂದು ಇದರಲ್ಲಿ ಸ್ವಾಗತ ಕೋರ್ತಾ, ಏನು ಈ ಹದಿನಾಲ್ಕು ಹಳ್ಳಿಗಳು ಹೋಗ್ತಾ ಇದೆಯೋ ಆ ಹಳ್ಳಿಯ ರೈತರುಗಳು ಇವತ್ತು ಇವತ್ತಲ್ಲ ಸುಮಾರು ದಿವಸಗಳಿಂದ ಅದು ಪ್ರೋಸೆಸ್ ಅಂದರೆ ಈ ಕಾರ್ಯಗತ ಆದಾಗಿನಿಂದ ನಾನಾ ರೀತಿ ಹೋರಾಟಗಳನ್ನ ನಾವು ಮಾಡ್ತಾ ಬಂದಿದ್ದೀವಿ. ಏನು ನಾವು ಭೂಮಿ ಕೊಡೋದಿಲ್ಲ, ಕಾರಣಗಳು ಏನು ಭೂಮಿ ಕೊಡಬೇ ಕೊಡದೇ ಇರೋದಕ್ಕೆ ಕಾರಣಗಳೇನು ಅಂತಂದರೆ, ಮೊದಲನೇದಾಗಿ ನಮ್ಮ ಈ ಜಂಕೋಟೆ ಭಾಗ ಮತ್ತು ಶಿಡ್ಲಘಟ್ಟ ಕಸಬಾ ಈ ಭಾಗದಲ್ಲಿರುವಂಥ ಭೂಮಿ ಒಳ್ಳೆ ಫಲವತ್ತಾದ ಭೂಮಿ. ಏನು ನಾವು ಹೇಳ್ತಾ ಇರೋದಲ್ಲ, ಇದನ್ನ ಇಲಾಖೆಯವರೇ ನಮಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಈಗಾಗಲೇ. ಆ ಒಂದು ಫಲವತ್ತಾದ ಭೂಮಿನ ಇವರು ಏನು ಕಂಪನಿಗಳನ್ನ ಶುರು ಮಾಡ್ತಾ ಇದ್ದಾರಲ್ಲ, ಏನು ಕಂಪನಿಗಳಿಗೆ ಏನು ಇವತ್ತು ಇಂಡಸ್ಟ್ರಿ ಬರ್ತೈತೆ ಅದಕ್ಕೆ ಫಲವತ್ತಾದ ಭೂಮಿ ಬೇಕಾಗಿಲ್ಲ. ಅದಕ್ಕೆ ಬೇಕಾಗಿರೋದೇನು ಭೂಮಿ ಬೇಕಷ್ಟೆ. ಅದಕ್ಕೆ ಈಗಾಗಲೇ ನಾವು ಸುಮಾರು ಸಾರಿ ಹೇಳಿದ್ದೀವಿ, ಸಿ ಎನ್ ಡಿ ಲ್ಯಾಂಡ್ ಏನು ವ್ಯವಸಾಯಕ್ಕೆ ಯೋಗ್ಯವಲ್ಲದ ಭೂಮಿಯಲ್ಲಿ ಏನು ಒಂದು ಕಂಪನಿಗಳನ್ನ ಶುರು ಮಾಡಬೇಕು ಅಂತೇಳಿ ಈಗಾಗಲೇ ಆ ಒಂದು ಕೆ ಇ ಡಿ ಬಿ ಆಕ್ಟಲ್ಲಿ ಇರೋದ್ರಿಂದ ತಗೊಂಡ್ಲಿ. ಏನೋ ನಾವು ಕಂಪನಿಗಳಿಗೆ ವಿರೋಧ ಅಲ್ಲ, ಅದೇ ನಮ್ಮ ತಾಲೂಕಲ್ಲಿ ಸಿಗ್ತೈತೆ. ಏನು ವ್ಯವಸಾಯಕ್ಕೆ ಯೋಗ್ಯವಲ್ಲದ ಮತ್ತು ಸಿ ಎನ್ ಡಿ ಲ್ಯಾಂಡ್ ಅಂತ ಏನು ಹೇಳ್ತೀವೋ ಅದು ನಮ್ಮ ತಾಲೂಕಲ್ಲೇ ಸಿಗ್ತೈತೆ. ಅಲ್ಲಿ ಮಾಡೋದು ಉತ್ತಮ, ಅದನ್ನು ಮಾಡಲಿ. ಯಾಕಂದ್ರೆ ಈಗ ಈಗಾಗಲೇ ಈಗ ಮೊನ್ನೆ ಶಾಸಕರು ಸಹಿತ ಹೇಳಿದ್ದಾರೆ, ಏಪ್ರಿಲ್ ತಿಂಗಳಲ್ಲಿ ಹೈಟೆಕ್ ಮಾರ್ಕೆಟ್ಗೆ ಗುದ್ಲಿ ಪೂಜೆ ಮಾಡ್ತೀವಿ ಅಂತ ಹೇಳವ್ರೆ. ಈಗ ಈ ನಮ್ಮ ಜಂಗಮಕೋಟೆ ಹೋಬಳಿಯಲ್ಲಿ ಹೆಚ್ಚಾಗಿ ರೇಷ್ಮೆ ಬೆಳೆಯೋದು ಎಲ್ರಿಗೂ ಗೊತ್ತು, ಸಿಲ್ಕ್ ಅಂಡ್ ಮಿಲ್ಕ್ ಅಂತ. ಈಗ ಆ ಥರ ಇವತ್ತು ಇನ್ನೂರು ಕೋಟಿ ಮಾಡಿ ಹಾಕಿ ಈಗ ಏನು ಹೈಟೆಕ್ ಮಾರ್ಕೆಟ್ ಮಾಡ್ತಾ ಇದ್ದಾರೋ ಇದಕ್ಕೂ ಒಂದು ಹೊಡೆತ ಆತೈತೆ. ಏನೋ ಇವರು ಹೆಜ್ಜೆ ಇಟ್ಟಿರೋದು, ಅದನ್ನು ನಾವು ಬೇಡ. ನಮ್ಮನೆ ಇಲ್ಲಿ ರೇಷ್ಮೆ ಮತ್ತೆ ಇದು ನಮಗೆ ನೀರು ಕೊಟ್ರೆ, ಇನ್ನೂ ಸರಿಯಾದ ನೀರು ಕೆರೆಗಳಿಗೆ ಹರಿಸಿ ನೀರು ಕೊಟ್ರೆ ನಾವು ಇನ್ನೂ ಬೇಜಾನು ಬೆಳೆಗಳು ಬೆಳಿತೀವಿ. ಈಗಾಗಲೇ ಇನ್ನೊಂದು ಏನು ಹೇಳ್ತಾವ್ರೆ ನಮ್ಮ ಭಾಗದ ಶಾಸಕರು ಮತ್ತೆ ಏನು ಹೊರಟವ್ರೆ ಅಂದ್ರೆ, ನಾನು ನಾನು ಏನು ವ್ಯವಸಾಯಕ್ಕೆ ಯೋಗ್ಯವಾದ ಏನೋ ನೀರಾವರಿ ಜಮೀನುಗಳನ್ನ ನಾನು ಬಿಡಿಸ್ತೀನಿ ಅಂತೇಳಿ ಈಗಾಗಲೇ ಅವರು ಒಂದ್ಸಾರಿ ನಮ್ಮನ್ನೆಲ್ಲ ಸಭೆ ಕರೆದಿದ್ರು ಅವ್ರ ಮನೆ ಹತ್ರ, ಮತ್ತೆ ಮಂತ್ರಿಗಳ ಹತ್ರನೂ ಕರ್ಕೊಂಡು ಹೋಗಿದ್ರು. ಆವತ್ತು ನಾವು ಅದನ್ನ ಕೇಳಿದಾಗ ಏನು ನೀರಾವರಿ ಜಮೀನನ್ನ ನೀವು ಯಾವ ತರ ಉಳಿಸ್ತೀರಿ ಅಂತ ಕೇಳಿದಾಗ ಈಗ ಅವ್ರ ಹತ್ರ ಈ ಉತ್ತರನೇ ಸಿಗ್ಲಿಲ್ಲ. ಸುಮಾರೊತ್ತು ನಾವು ಅದಕ್ಕೆ ಕಾದ್ವಿ. ಆಗ ಮಂತ್ರಿಗಳು ಏನ್ ಹೇಳಿದ್ರು ಅಂದ್ರೆ, ಅದಕ್ಕ ಅಧಿಕಾರಿಗಳಿದ್ದಾರೆ ಅವ್ರು ನೋಡ್ಕೊಂತಾರೆ ಅಂತ ಹೇಳಿದ್ರು. ಇದೆಲ್ಲ ನೋಡಿದ್ರೆ ಏನು ಅಂದ್ರೆ ಈ ದಿಕ್ಕು ತಪ್ಪಿಸೋದು. ಈಗ ರೈತನ್ನ, ಯಾಕಂದ್ರೆ ಒಡೆದು ರೈತರ ರೈತರಲ್ಲೇ ಒಡೆದು ಏನೋ ನಮ್ ನೀರಾವರಿ ಬಿಡಿಸ್ತಾರೆ ಅಂತಲೇ ಅವರು ಹಿಮ್ಮುಖ ಆಗ್ಲಿ. ಯಾಕಂದ್ರೆ ಈ ಒಂದು ಪದ್ಧತಿ ರಾಜ ಮಹಾರಾಜರ ಕಾಲದಿಂದ ಬಂದೈತೆ, ಒಡೆದು ಆಳೋ ರೀತಿ ರಾಜ್ಯಗಳನ್ನ ಅಷ್ಟೇ ಒಡೆದು ಅದೇ ಒಂದು ಕಾರ್ಯನ ನಮ್ಮ ಈ ಕೆ ಇ ಡಿ ಬಿ ಅಕ್ವರೇಷನ್ ಏನು ಈ ಜಾಗದಲ್ಲಿ ಸಹಿತ ಅದನ್ನೇ ತರ್ತಾವ್ರೆ. ಇದು ಮಾಡಬಾರ್ದು. ಹಾಗೇನೆ ನಮಗೆ ಅರಣ್ಯ ಇಲಾಖೆಯವರು ಒಂದು ಏನು ಮಾಹಿತಿ ಕೊಟ್ಟಿದ್ದಾರೆ, ಏನು ಇಲ್ಲಿ ಕಾಡು ಪ್ರಾಣಿಗಳು, ಜಿಂಕೆಗಳು, ನವಿಲುಗಳು ಮತ್ತೆ ಕಾಡಂದಿಗಳು, ಈ ತರ ನಾನಾ ಪ್ರಾಣಿಗಳು, ಕಾಡು ಪ್ರಾಣಿಗಳು ವಾಸವಾಗಿದೆ. ಅದಕ್ಕೆ ಒಂದು ತೊಂದರೆ ಆಗ್ತೈತೆ. ಈಗಾಗಲೇ ನಿಮ್ಮ ಮಾಧ್ಯಮಗಳಲ್ಲಿ ನಾವು ಎಷ್ಟೋ ಸಾರಿ ನೋಡಿದ್ದೀವಿ, ಏನಂತೆ ಕಾಡಿನ ಕಾಡಿನಲ್ಲಿರುವ ಪ್ರಾಣಿಗಳು ಇವತ್ತು ನಾಡಕ್ ಬರ್ತಾವೆ ಅಂತ ಹೇಳ್ತಾವ್ರೆ. ಅದು ಯಾಕೆ? ಇದು ಒಂದು ಕಾರಣ. ಇದೇ ತರ ನಮ್ಮ ಒಂದು ಈ ಒಂದು ಭಾಗದಲ್ಲಿ ಯಾವುದೇ ಕಾರಣಕ್ಕೂ ನಾವು ಇನ್ನು ಮುಂದೆ ಮುಂದೆ ಈಗಲೂ ಅಷ್ಟೇ, ಇನ್ನು ಮುಂದೇನೂ ಅಷ್ಟೇ ಕೆ ಇ ಡಿ ಬಿ ಮಾಡೋದಕ್ಕೆ ನಾವು ಬಿಡೋದೇ ಇಲ್ಲ. ಹಾಗೇನೆ ಇನ್ನೂ ಒಂದು ಸಂಬಂಧಪಟ್ಟ ನಿವೃತ್ತ ಏನು ನ್ಯಾಯಾಧೀಶರುಗಳನ್ನ ಮತ್ತೆ ಲಾಯರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ ಈಗಾಗಲೇ ನಾವೆಲ್ಲ ನಮ್ಮ ನಮ್ಮ ದಾಖಲೆಗಳನ್ನ ಮತ್ತೆ ಈ ಕೆರೆಗಳಿದೆ, ಎಷ್ಟೋ ಕೆರೆಗಳು ನಮ್ಮ ಈ ಭಾಗದಲ್ಲಿ ಕೆರೆಗಳು ಬರ್ತಾ ಐತೆ, ಇದ್ರ ಬಗ್ಗೆ ಎಲ್ಲ ಮಾಹಿತಿಗಳು ನಾವು ಈಗಾಗಲೇ ಶೇಖರಣೆ ಮಾಡಿ ಆ ಒಂದು ಕಾನೂನು ಹೋರಾಟಕ್ಕೆ ಸಿದ್ಧವಾಗ್ತಾ ಇದ್ದೀವಿ. ಅದೇ ತರನೇ ಈಗ ನಾವು ಕಾನೂನು ಹೋರಾಟಕ್ಕೆ ಸಿದ್ಧವಾಗಬೇಕು ಅಂದ್ರೆ ನಮಗೆ ಹಣಕಾಸಿನ ಒಂದು ಇದು ಬರ್ಬೇಕಾಗ್ತದೆ. ಯಾಕಂದ್ರೆ ಅವ್ರು ಯಾರು ಕಾನೂನು ಲಾಯರ್ಗಳು ಮತ್ತೆ ಇವರೆಲ್ಲಾನು ಆರ್ಥಿಕವಾಗಿ ನಾವು ಅವ್ರಿಗೆ ಕೊಟ್ಟಾಗ ಮಾತ್ರ ಏನು ನಮ್ಮ ಒಂದು ಹೋರಾಟಕ್ಕೆ, ಒಂದು ಕಾನೂನು ಹೋರಾಟಕ್ಕೆ ಭಾಗವಹಿಸ್ತಾರೆ. ಅದೇ ತರನೇ ನಾವೇ ಆ ಯಾರ್ಯಾರ್ದು ಜಮೀನುಗಳು ಹೋಗ್ತೈತೆ ಊರು ಊರಲ್ಲಿ ಏನೋ ಒಂದೊಂದು ಅಷ್ಟಷ್ಟು ಅಮೌಂಟ್ ಹಾಕಿ ನಾವೆಲ್ಲ ಈಗಾಗಲೇ ಅದನ್ನು ಶೇಖರಣೆ ಮಾಡಿ ಕೊಡ್ತಾ ಇದ್ದೀವಿ. ಈ ತರ ನಮ್ಮ ಭೂಮಿನ ನಾವು ಯಾವುದೇ ಕಾರಣಕ್ಕೂ ಕಳ್ಕೊಳಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಆಮೇಲೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ರೈತರು ಅಧಿಕಾರಿಗಳು ದಾರಿ ತಪ್ಪಿಸ್ತಾವ್ರೆ. ಎಲ್ಲ ರೈತರು ಜಮೀನು ಕೊಡೋಕೆ ಒಪ್ಕೊಂಡವ್ರೆ, ತೊಂಬತ್ತು ಭಾಗ, ಬರೀ ಎಲ್ಲ ಒಂದು ಐದಾರು ಜ ಐದಾರು ಪರ್ಸೆಂಟ್ ಮಾತ್ರ ಬರಲ್ಲ ಅಂತ ಹೇಳ್ತಾವ್ರೆ. ಅದು ಸುಳ್ಳು. ನಿಜವಾಗ್ಲೂ ತೊಂಬತ್ತು ಪರ್ಸೆಂಟ್ ರೈತರು ಇದಕ್ಕೆ ಜಮೀನು ಕೊಡೋಕೆ ರೆಡಿ ಇಲ್ಲ. ಯಾರೋ ಬೆರಳೆಣಿಕೆ ಅಷ್ಟು ಜನ, ಒಂದೊಂದು ಊರಲ್ಲಿ ಇಬ್ಬರು ಮೂವರು ನಾಲ್ಕು ಜನ ಐದು ಜನ ಇರ್ಬೋದು ಅಷ್ಟೇ. ಈ ಏನು ಹದಿಮೂರು ಹಳ್ಳಿನಾಗ ಅವ್ರೆ ಅಷ್ಟು ಜನದಾಗ ಕೆಲವೊಂದು ಒಂದು ಒಂದೊಂದು ಊರ್ಕಿಬ್ರು ಅಥವಾ ಮೂರು ಜನ ನಾಲ್ಕು ಜನ ಇರ್ಬೋದು. ಇಶ್ ಇವರು ಹೋಗಿ ಇಲ್ದಿದ್ದು ಸುದ್ದಿನ ಹಬ್ಬಿಸಿ ಅಧಿಕಾರಿಗಳು ದಾರಿ ತಪ್ಪಿಸ್ತಾವ್ರೆ. ಆಮೇಲೆ ನಿನ್ನೆ K I D B officers ಹತ್ರ ಹೋದಾಗ ಇನ್ನೊಂದು ವಿಚಾರ ಹೇಳಿದ್ರೆ, ನಮ್ಮ R I Jangamakote R I ಸಾಹೇಬರು ನಮಗೆ ತಿಳಿಸವ್ರೆ ತೊಂಬತ್ತು ಪರ್ಸೆಂಟ್ ರೈತರು ಜಮೀನು ಕೊಡೋಕೆ ರೆಡಿ ಅವ್ರೆ ಅಂತ. ಆ ಮಾಹಿತಿ ಏನು ಕೊಟ್ರೆ ಗೊತ್ತಿಲ್ಲ. ಅವ್ರನ್ನ ಸಂಪರ್ಕ ಮಾಡಿ ಏನು ಇದು ಸಮಾಚಾರ, ಈ ಥರ ಹೆಂಗೆ ಮತ್ತು ವಿಷಯ ಅಂತ ನಾವು ಕಲೆಕ್ಟ್ ಮಾಡೋಕ್ಕೆ ಪ್ರಯತ್ನ ಪಟ್ವಿ. ಅವ್ರು ಇವತ್ತು ಕರ್ತವ್ಯಕ್ಕೆ ಹಾಜರಾಗಿಲ್ಲ, ಅವರೆಲ್ಲ ಬೆಂಗಳೂರಿಗೆ ಹೋಗಿದ್ದಾರೆ ಅಂತ ಹೇಳಿದರು ಈ ವಿಚಾರವಾಗಿ. ಆಮೇಲೆ ಇನ್ನೊಂದು, ನಾವು ಮುಂದಿನ ವಾರದಾಗ ಒಂದು ದೊಡ್ಡ ಮಟ್ಟದಾಗ ಜಿಲ್ಲಾಧಿಕಾರಿಗಳು ಕಚೇರಿ ಮುಂದ್ಗಡೆ ಹೋರಾಟ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡ್ಕೊಂಡಿದ್ದೀವಿ. ದಿನಾಂಕ ಯಾವತ್ತು ಅಂತ ತಿಳಿಸ್ತೀವಿ ನಿಮಗೆ.
ಯಾರು ಹೇಳ್ತಾರೆ ತಮ್ಮ ನಿಮ್ಮನ್ನ ದಿಕ್ಕು ತಗ್ಸ್ತಾ ಇದಾರೆ ಅಷ್ಟೇ ಅಂತ ಹೇಳಿ. ಅದೇ ಕೆಲಸ ಈಗ ಆರ್ I phone ಮಾಡಿದ್ರೆ ಸಾಹೇಬ್ರು ಅವರೇ ಹೇಳಿದ್ರು, ನಮ್ಗೆ ಆ ಥರ ಮಾಹಿತಿನೇ ಬರಲ್ಲ, ನಾವೇನಿದ್ರು ಸರ್ಕಾರ ಏನ್ ಕೇಳ್ತದೆ ಅದು ಮಾಹಿತಿ ಕೊಡ್ಬೋದು ಅಷ್ಟು ಬಿಟ್ರೆ ಹಿಂಗೆ ನಾವು ಜಮೀನು ಎಂಬತ್ತು ಕೊಡಕ್ ರೆಡಿಗೆ ಅವ್ರೆ ಕೊಡಕ್ ರೆಡಿಗಿಲ್ಲ ಅಂತ ನಾವು ಹೇಳೋ ಹೇಳೋ ಹಕ್ಕೇ ಇಲ್ಲ ನಮಗೆ, ಆ ಥರ ಬರೋದೇ ಇಲ್ಲ ಅಂತೇಳಿ ಅವರೊಂದು ಇದು ಕೊಟ್ಟರು, ಸ್ಟೇಟ್ಮೆಂಟ್ ಕೊಟ್ಟರು. ನಾವು ಆರ್ I phone ಮಾಡಿ ಕೇಳಿದ್ರಿ, ಅವ್ರು ಕೇಳಿದ್ರೆ ನಾವು ಬೆಂಗಳೂರಲ್ಲಿ ಇದ್ದೀರಿ, ಇಲ್ಲಿ ಆಫೀಸಲ್ಲಿ ಇಲ್ಲ ಅಂದ್ರು. ಫೋನ್ ಮಾಡಿ ಕೇಳಿದ್ರೆ ಆ ಥರ ಹೇಳಿದ್ರು. ಅದೇನು ಹೇಳಿದ್ದಾರೆ ನಮ್ಗೆ ಕಳಿಸಿ ಮಾಹಿತಿ ಮಾಹಿತಿ ಕಳಿಸಿದ್ರಿ, ನಾವು ಅದ್ರ ಬಗ್ಗೆ ತನಿಖೆ ಮಾಡ್ತೀವಿ, ನಾವು ಮಾತಾಡ್ತೀವಿ ಅಂತ ಹೇಳಿದ್ದಾರೆ ಆರ್ I sir.
అయితే ಕೊಟ್ಟಿದ್ದೀವಿ ಅಂತ ಆರ್ I ಇವರು ಮಹೇಶ್ ಅವರು ನಿನ್ನೆ ವಿಡಿಯೋದಲ್ಲಿ ನಾವು ನಿಮ್ಗೆ ತಲುಪಿಸ್ತೀವಿ ಆ ವಿಡಿಯೋ ಆ ಹೇಳಿಕೆ ಕೊಟ್ಟವ್ರೆ. ಆರ್ ಐನವ್ರನ್ನ ಆರ್ ಐಗೆ ಫೋನ್ ಮಾಡಿ ವಿಚಾರಣೆ ಮಾಡಿದಾಗ ಬೆಳಗ್ಗೆ ನಮಗೂ ಅದಕ್ಕೂ ನಮ್ಗೆ ಇದುವರೆಗೂ ಯಾವುದೇ ಕಾರಣಕ್ಕೂ ಸಹ ಸಂಪರ್ಕ ಇಲ್ಲ ಕೆ ಡಿ ಅಧಿಕಾರಿಗಳಿಗೂ ನಮಗೂ ಅಂತ ಸ್ಪಷ್ಟೀಕರಣ ಕೊಟ್ಟಿದ್ದು ಅಲ್ಲದೆ ಇವರು ಯಾರೋ ನೀರಾವರಿ ವಿಚಾರ ಮಾತಾಡವ್ರೆ ಯಾರು ಮಹೇಶ್ ಅವರು. ನಾವು ನೀರಾವರಿ ಅಂತೇಳಿ ಎರಡ್ ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆನೂ ನೀರಾವರಿ ತೋಟಗಾರಿಕೆ ಎರಡೂ ಇರೋದು. ನಾವು ನೀರಾವರಿ ಬೇರೆ ಅಲ್ಲ, ತೋಟಗಾರಿಕೆ ಬೇರೆ ಅಲ್ಲ. ಎಲ್ಲ ಜಮೀನು ಪ್ರತಿಯೊಂದು ಹದಿಮೂರು ಹಳ್ಳಿಗೂ ಉಳ್ ಉಳಿ ಉಳಿಕೆ ಆಗ್ಬೇಕಂತೇಳಿ ನಾವು ಹೋರಾಟ ಮಾಡ್ತಾ ಇರೋದು. ನಡಿತೇಕಣಿಗೂ ಇಲ್ಲ ಯಣಂಗ್ಬರ್ಗೋ ಒಂದೇ ಎರಡು ಹಳ್ಳಿಗೋಸ್ಕರ ನಾವು ನೀರಾವರಿಗೆ ಹೋರಾಟ ಮಾಡ್ತಾ ಇಲ್ಲ. ಬಸಪಟ್ಟಣ ನೀರಾವರಿ ಐತೆ, ದೇವಗನಹಳ್ಳಿ ನೀರಾವರಿ ಐತೆ, ಅರಕೇರಿನೂ ನೀರಾವರಿ ಐತೆ, ಕುಲ್ಮೆ ಹೊಸೂರು ನೀರಾವರಿ ಐತೆ. ಈ ಹದಿಮೂರು ಹಳ್ಳಿಗೆ ಏನು ಸಂಬಂಧಪಟ್ಟ ಪಟ್ಟಂತ ಜಮೀನು ಐತೆ ಕೆ ಡಿ ವಿಚಾರದಲ್ಲಿ ಈ ಶಾಸಕರಿಗೂ ಗಮನಕ್ಕೂ ತರ್ತಾ ಇದೀವಿ. ಈಗ ಶಾಸಕರು ಏನು ಎರಡು ಹಳ್ಳಿಗೋಸ್ಕರ ಸಚಿವರಿಗೆ ಭೇಟಿ ಕರ್ಕೊಂಡು ಹೋಗಿದ್ರು. ಅವತ್ತು ನಾವು ಸುಮಾರು ಒಂದು ನೂರು ಜನ ಹೋಗಿದ್ವಿ, ಎರಡು ಬಸ್ಸು ತುಂಬ ಹೋಗಿದ್ವಿ. ಅವತ್ತು ಶಾಸಕರು ಮುಖೇನ ಸಚಿವರು ಭೇಟಿ ಕೊಟ್ಟಾಗ ಸ್ಪಷ್ಟೀಕರಣ ಕೊಟ್ಟಿದ್ವಿ. ಅವತ್ತು ನಾವು ಎರಡು ಹಳ್ಳಿಗೋಸ್ಕರ ಹೋರಾಟ ಮಾಡ್ತಾ ಇಲ್ಲ. ಕೆ ಡಿ ವಿಚಾರ ಈ ಹದಿಮೂರು ಹಳ್ಳಿನೂ ಉಳಿಬೇಕು. ಫಲವತ್ತತೆ ಇರೋದು ಇಲ್ಲೇ, ಎಲ್ಲಿ ಜಂಗಮಕೋಟೆ ಹೋಬಳಿ ಫಲವತ್ತತೆ ಭೂಮಿ ಇಲ್ಲಿ ಇರೋದು. ಫಲವತ್ತತೆ ಇಲ್ಲದಂತ ಜಮೀನು ನಮ್ಮ ತಾಲೂಕಲ್ಲೇ ಇದೆ. ಏನು ಸುಮಾರು ಸಾವಿರಾರು ಎಕರೆ ಸರ್ಕಾರಿ ಜಮೀನು ಉಳಿದಿದೆ. ಅಲ್ಲಿ ಮಾಡಿ ಯಾವುದೇ ಕಾರಣಕ್ಕೂ ನಾವು ಫಲವತ್ತತೆ ಇರೋ ಜಮೀನನ್ನು ನಾವು ಯಾವುದೇ ಕಾರಣಕ್ಕೂ ಕೊಡಲ್ಲ. ಶಾಸಕರ ಗಮನಕ್ಕೂ ಅಷ್ಟೇ, ಸಚಿವರ ಗಮನಕ್ಕೂ ಅಷ್ಟೇ. ಈ ಜಂಗಮಕೋಟೆ ಹೋಬಳಿಯಲ್ಲಿ ನೀವು ಕೈ ಬಿಡಬೇಕು. ಮತ್ತೆ ನಮ್ಮ ತಾಲೂಕಲ್ಲೇ ಮಾಡಿಕೆ ನಾವೇನು ಕೆ ಡಿ ವಿಚಾರದಲ್ಲಿ ನಾವು ಯಾವುದೇ ಕಾರಣಕ್ಕೂ ಅಡ್ಡಿಪಡಿಸೋರಲ್ಲ. ನಾವು ನಮ್ಮ ರೈತರು ಉಳಿಬೇಕು, ರೈತರು ಉಳಿದ್ರೇನೆ ನಮ್ಮ ದೇಶ ಉಳಿಯೋದು. ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ಕೈಗಾರಿಕೆ ಮಾತ್ರ ಬೇರೆ ಕಡೆ ಹಾಕಕ್ಕೆ ಹಾಕೋಂಥ ವ್ಯವಸ್ಥೆ ಮಾಡಿ ನಮ್ಮ ತಾಲೂಕಲ್ಲೇ ಮಾಡಿ ಅಂತೇಳಿ ನಾವು ಸಭೆಗಾರದು ಅಂತಿಮ ರೈತರದೇ ಇರ್ತದೆ ಅಂತ ಅವರು ಮಾತು ಕೊಟ್ಟವ್ರೆ. ಆ ಮಾತಿನಂತೆ ಅವರು ಸಚಿವರಾಗ್ಬೋದು, ಶಾಸಕರಾಗ್ಬೋದು, ಇಲ್ಲ ಇವರು ಮಹೇಶ್ ಅವ್ರು ಆಗ್ಬೋದು. ಅದ್ರ ಪ್ರಕಾರ ನಡ್ಕೊಂಡ್ರೆ ನಾವೆಲ್ಲರೂ ಶಾಂತಿ ರೀತಿಯಾಗಿ ಇರ್ತೀವಿ. ಅವರೇನಾದ್ರೂ ಅದ್ರ ಮೀರಿ ಹೋದಾಗ ನಾವು ತಾಳ್ಮೆ ಕಳ್ಕೊಳ್ಬೇಕಾಗ್ತದೆ. ಆ ರೈತರು ತಾಳ್ಮೆ ಕಳ್ಕೊಂಡಾಗ ಪರಿಣಾಮ ಆ ಸರ್ಕಾರನೂ ಎದುರಿಸ್ಬೇಕಾಗ್ತದೆ, ಶಾಸಕರು ಎದುರಿಸ್ಬೇಕಾಗ್ತದೆ. ಅದು ಪರಿಣಾಮ ಅವ್ರಿಗೆ ಗೊತ್ತಾಗ್ತದೆ.
ಅವ್ರಿಗೆ ಆ ದುಡ್ಡು ಅವ್ರಿಗೆ ಹೋಗ್ತದೆ, ಇವ್ರಿಗೇನ್ ಬರ್ತದೆ? ಈಗ ಕುಡಿತಾರೆ ಅಷ್ಟೇ ಇವ್ರು. ಹತ್ತು ಜನ ಹೋಗೋದು. ಹಾ, ಏನ್ ಬರ್ತದ ಇವ್ರು? ನನ್ಗೆ ಒಂದೂವರೆ ಎಕರೆ ಜಮೀನ್ ಐತೆ. ಒಂದೂವರೆ ಎಕರೆದಾಗ ನಮ್ಗೆ ಮೂರು ಜನ ಹೆಣ್ಮಕ್ಳು, ನನ್ಗೆ ಒಬ್ಬ ಮಗಳವಳೆ, ಒಬ್ಬ ಮಗನವನೇ. ಅವರೆಲ್ಲ ಕೇಸ್ಗಳಾಕ ಹಿಡ್ದವ್ರು. ಈಗ ಅವ್ರಿಗೇನ್ ಕೊಡೋದು, ನಮ್ಮ ಮಗನ್ಗೇನ್ ತಗೊಳೋದು, ನಮ್ಮ ಮಗಳಿಗೇನ್ ಕೊಡೋದು? ಯೋಚನೆ ಮಾಡ್ರಿ ನೀವು. ಲಾಯರ್ಗಳು ಬದುಕ್ಸಕ ಅಲ್ಲ ಸರ್, ಲಾಯರ್ಗಳು ಬದುಕ್ಸಕ ನಾವು ಅವ್ರು ಕೂಡ ಹಾಳಾಗೋತೀರಿ. ನಮ್ಗೆ ದುಡ್ಡು ಬಂದಿದ್ರೆ ನಾವು ಜಮೀನ್ ಕೊಂಡೋದು ಎಲ್ಲಿ, ಎಲ್ಲಿ ಜೀವನ ಮಾಡೋದು ಹೇಳ್ರಿ ನೀವೇ. ಆ ಅಲ್ಲ, ಮಾನವತೆ ಐತೆ ಅವ್ರಕ? ಅಲ್ಲ, ರಾಜಕೀಯ ವ್ಯಕ್ತಿ ಅವ್ರು ಯಾವನ ಹೇಳ್ತಾನೆ ಆರ್ಡರ್ ಮಾಡಿಬಿಡ್ತಾರೆ. ಅವ್ರ ಮಕ್ಕಳು ಮಾರಿ ಐಷಾರಾಮಿ ಜೀವನ ಮಾಡೋದು. ನಾವು ದುಡ್ಕೊಂಡ್ ತಿನ್ನಂತವ್ರಕ ನಾಲ್ಕು ಕೆಲಸ ಮಡಗಿದ್ನಿ, ಜೀವನ ಮಾಡ್ತಾ ಇದ್ನಿ. ಒತ್ತಿಗೆ ಇಪ್ಪತ್ತೈದು ಲೀಟ್ರ್ ಹಾಲು ಹಾಕ್ತೀರಿ, ನಾವು ಜೀವನ ಮಾಡೋದು. ನಾವು ದುಡ್ದದ ಹಾಲಲ್ಲ ಅವ್ರು ಕುಡಿಯೋದು. ನಾವೇನ್ ಮಾಡ್ಬೇಕು ಹೇಳು? ನಾವ್ ಇರ್ಬೇಕಾ, ಪ್ರಾಣ ತಕೋಬೇಕಾ? ಪ್ರಾಣ ಹೋದ್ರು ಬಿಡಲ್ಲ. ಅದೇ ಜಮೀನ್ಗಳಾಗೆ ಉರ್ಲಾಕಿ ಅಂತ ಇಟ್ಟಿದ್ ನಾವು. ಹಾ.